Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಳಿಸುವಂಥ ರೆಮಿಡಿ ನಿಮಗೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಇದು ತುಂಬ ಸಿಂಪಲ್ ಆಗಿದೆ, ಅಷ್ಟೇ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಾವು ನಮ್ಮ ಮುಖದ ತ್ವಚೆಯನ್ನು ತುಂಬಾ ಕೇರ್ ಮಾಡ್ತೀವಿ, ಆದರೂ ನಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಆಗುವಂಥದ್ದು, ರಿಂಕಲ್ಸ್ ಬರುವಂಥದ್ದು, ಸ್ಕಿನ್ ಡಲ್ ಆಗುವಂಥದ್ದು, ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಸಮಸ್ಯೆ, ಸ್ಕಿನ್ನು ತುಂಬ ಒಂಥರ ಕಪ್ಪಗಾಗುವಂಥದ್ದು, ಈ ರೀತಿಯ ಸಮಸ್ಯೆ ಎಲ್ಲ ಬರ್ತಿರುತ್ತೆ ಅಲ್ವಾ? ಅದಕ್ಕೆ ಈ ಒಂದು ರೆಮಿಡಿಯನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವೊಂದು 5 ನಿಮಿಷ ಅಪ್ಲೈ ಮಾಡಿಕೊಂಡ್ರೆ ಸಾಕು, ನಿಮ್ಮ ಸ್ಕಿನ್ನು ಹೆಂಗಾಗುತ್ತೆ, ಗ್ಲೋ ಆಗುತ್ತೆ, ವೈಟ್ ಆಗುತ್ತೆ. ಪಿಗ್ಮೆಂಟೇಷನ್, ಬಂಗು ಅಂತ ಹೇಳ್ತೀವಲ್ಲ, ಆ ಸಮಸ್ಯೆ ನಿಮ್ಮ ಹತ್ತಿರನೂ ಬರೋದಿಲ್ಲ. ಹೇಗೆ ಈ ರೆಮಿಡಿನ ರೆಡಿ ಮಾಡೋದು ನೋಡ್ಬಿಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಎರಡೇ ಎರಡು ಪದಾರ್ಥಗಳು. ಮೊದಲನೇದು ಕಡಲೆ ಹಿಟ್ಟು, ನಂತರ ಅಲೋವೆರಾ ಜೆಲ್. ಕಡಲೆ ಹಿಟ್ಟು ನಮ್ಮ ಸ್ಕಿನ್ನನ್ನು ಎಕ್ಸ್ಪೋಲಿಯೇಟ್ ಮಾಡುತ್ತೆ. ಸ್ಕಿನ್ನಲ್ಲಿರೋ white heads, black heads, dead skins ಎಲ್ಲವನ್ನ ನಿವಾರಣೆ ಮಾಡಿ ಸ್ಕಿನ್ನನ್ನು ವೈಟ್ ಮಾಡುತ್ತೆ. ಅಲೋವೆರಾ ಕೂಡ ಅಷ್ಟೇ, ನಮ್ಮ ಸ್ಕಿನ್ನಲ್ಲಿ ಇರುವಂತಹ ಸನ್ ಟ್ಯಾನನ್ನು ರಿಮೂವ್ ಮಾಡುತ್ತೆ, ಪಿಗ್ಮೆಂಟೇಷನ್ ಬರ್ದಂತೆ ತಡೆಗಟ್ಟುತ್ತೆ, ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ, ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ. ಸ್ನೇಹಿತರೆ, ತುಂಬ ಜನ ಹೊರಗಡೆ ಓಡಾಡ್ತಿರ್ತೀರಾ, ಅದರಿಂದ ಸ್ಕಿನ್ ಮೇಲೆಲ್ಲ ಧೂಳು ಎಲ್ಲ ಕೂತು ಸ್ಕಿನ್ನು ಹಾಳಾಗ್ತಿರುತ್ತೆ. ಅದರಿಂದ ಸ್ಕಿನ್ನಲ್ಲಿ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಈ ರೀತಿಯ ಸಮಸ್ಯೆ ಉಂಟಾಗ್ತಿರುತ್ತೆ, ಪಿಂಪಲ್ಸ್ ಬರ್ತಿರುತ್ತೆ. ಅದೆಲ್ಲ ನಿವಾರಣೆ ಆಗಬೇಕು, ಸನ್ ಟ್ಯಾನ್ ನಿವಾರಣೆ ಆಗಬೇಕು ಅಂದರೆ ಈ ಎರಡು ಪದಾರ್ಥಗಳನ್ನು ನೀವು ನಿಮ್ಮ ಮುಖಕ್ಕೆ ಬಳಸಲೇಬೇಕು ಸ್ನೇಹಿತರೆ. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ನಾನು ಅಲೋವೆರಾ ಜೆಲ್ಲನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಅದನ್ನು ಕಟ್ ಮಾಡಿಬಿಟ್ಟು ಜೆಲ್ಲನ್ನು ಮಾತ್ರ ತೊಗೊಳ್ತಾ ಇದ್ದೀನಿ. ನೀವು ಮನೆಯಲ್ಲೇ ಫ್ರೆಶ್ ಅಲೋವೆರಾ ಇದ್ದರೆ ಬಳಸಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ನೀವು ರೆಡಿ ಇರೋ ಅಲೋವೆರಾವನ್ನು ತಂದಿಟ್ಕೊಂಡಿದ್ರೆ ಬಳಸಿ. ಆದರೆ ಫ್ರೆಶ್ ಅಲೋವೆರಾವನ್ನು ಬಳಸಿದ್ರೆ ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಇರೋದಿಲ್ಲ. ನಮ್ಮ ಸ್ಕಿನ್ನಿಗೆ ಇದು ತುಂಬಾ ಪ್ರಯೋಜನವನ್ನು ಕೊಡುತ್ತೆ. ನೋಡಿ, ಈ ರೀತಿ ನಾನು ಜೆಲ್ಲನ್ನು ತಗೊಳ್ತಾ ಇದ್ದೀನಿ. ಅದು ಫುಲ್ಲು ಸ್ವಲ್ಪ ನೀರು ನೀರು ಥರ ಬರಬೇಕು. ಫುಲ್ಲು ಜೆಲ್ಲಿ ಥರ ಬಂದುಬಿಟ್ರೆ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ರೆಡಿ ಮಾಡ್ಕೊಳ್ತಿರೋದ್ರಿಂದ ಗ್ರೈಂಡ್ ಮಾಡೋದಕ್ಕೆಲ್ಲ ಆಗೋದಿಲ್ಲ ಅಲ್ವಾ, ಅದಕ್ಕೆ ಅದು ಸ್ವಲ್ಪ ಹಾಗೆ ಲಿಕ್ವಿಡ್ ರೀತಿ ಬರಲಿ ಅಂತ ನಾನು ಈ ರೀತಿ ಸ್ಪೂನಲ್ಲಿ ತಗೊಳ್ತಾ ಇದ್ದೀನಿ. ಈ ರೀತಿ ಅಲೋವೆರಾ ಜೆಲ್ಲನ್ನು ನಾವು ತಗೊಳ್ಬೇಕು. ಈ ಒಂದು ರೆಮಿಡಿಯನ್ನು ಮಹಿಳೆಯರು ಪುರುಷರು ಇಬ್ಬರೂ ಬಳಸ್ಬೋದು. ಇಬ್ಬರು ಸ್ಕಿನ್ನಿಗೂ ಇದು ತುಂಬಾ ಒಳ್ಳೆಯದು. ನಿಮ್ಮ ಸ್ಕಿನ್ ಒಂದು ಬೇಬಿ ಸಾಫ್ಟ್ ಸ್ಕಿನ್ ಅಂತ ಹೇಳ್ತಾರಲ್ಲ, ಆ ರೀತಿ ಆಗತ್ತೆ. ಯಾಕೋ ಕಪ್ಪು ಕಾಣಿಸ್ತಿದ್ದೀನಿ, ಬೆಳ್ಳಗಾಗ್ತಾ ಇಲ್ಲ ನಾನು, ಇನ್ನೊಂದು ಸ್ವಲ್ಪ ನನ್ನ ಸ್ಕಿನ್ನು ಗ್ಲೋ ಆಗಬೇಕು ಅಂತೆಲ್ಲ ಅಂದ್ಕೊಳ್ತೀರಲ್ವ, ಈ ರೆಮಿಡಿಯನ್ನು ಟ್ರೈ ಮಾಡಿ, ಖಂಡಿತ ರಿಸಲ್ಟ್ ಸಿಗತ್ತೆ ಸ್ನೇಹಿತರೆ. ಹಾಗೆ ನಾವು ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡೋದಕ್ಕೆ ಮಾಯ್ಶ್ಚರೈಸರನ್ನು ತೊಗೊಂಡು ಅಪ್ಲೈ ಮಾಡ್ತೀವಿ. ಆದರೆ ಅಲೋವೆರಾ ಜೆಲ್ಲು ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ನಮ್ಮ ಸ್ಕಿನ್ಗೆ ಇದು ಬಹಳನೇ ಪ್ರಯೋಜನ ಸಿಗುವಂತಹ ಒಂದು ರೆಮಿಡಿ. ನೋಡಿ, ಅಲೋವೆರಾ ಜೆಲ್ಲಿಗೆ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೋ ನಿಮ್ಮ ಮುಖದ ಭಾಗ, ಕುತ್ತಿಗೆಯ ಭಾಗಕ್ಕೆ ಅಷ್ಟು ಪ್ರಮಾಣದಲ್ಲಿ ಆ ಕಡಲೆ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಮ್ಮ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಇರಬಹುದು ಅಥವಾ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಇರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಸಮಸ್ಯೆ ಉಂಟಾದರೂ ಅದಕ್ಕೆ ಕಾರಣ ನಾವೇ ಆಗಿರ್ತೀವಿ. ಯಾಕಂದರೆ ನಾವು ಪ್ರತಿದಿನ ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಮುಖವನ್ನು ತೊಳೆದು ಮಲ್ಗೋದಿಲ್ಲ. ಎಷ್ಟು ಜನ ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಮುಖವನ್ನು ವಾಶ್ ಮಾಡ್ತೀರಾ? ತುಂಬ ಜನ ಮಾಡೋದೇ ಇಲ್ಲ. ಅದಕ್ಕೆ ನಮ್ಮ ಸ್ಕಿನ್ನು ಹಾಳಾಗತ್ತೆ, ತುಂಬ ಬೇಗ ಡ್ಯಾಮೇಜ್ ಆಗುತ್ತೆ. ಪಿಗ್ಮೆಂಟೇಷನ್ನಂತಹ ಸಮಸ್ಯೆ, ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ನಂತಹ ಸಮಸ್ಯೆ ಇದರಿಂದನೇ ಉಂಟಾಗೋದು. ಅದಕ್ಕೆ ನೀವು ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಈ ಒಂದು ರೆಮಿಡಿಯನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ 5 ಅಥವಾ 3 ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡಿಬಿಟ್ಟು ತಣ್ಣೀರಿನಿಂದ ಮುಖವನ್ನು ತೊಳೆದ್ಬಿಟ್ಟು ಮಲ್ಕೊಳ್ಳಿ. ಆಗ ನಿಮ್ಮ ಸ್ಕಿನ್ನಲ್ಲಾಗುವಂಥ ವ್ಯತ್ಯಾಸವನ್ನು ನೀವೇ ಗಮನಿಸ್ಬೋದು. ನಂತರ ನೀವು ಯಾವುದೇ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ರೀತಿ ಮಾಡಿ ನೀವು ಮೊದಲನೇ ದಿನ ಟ್ರೈ ಮಾಡಿದಾಗಲೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ ಸ್ನೇಹಿತರೆ. ಇವತ್ತಿಂದನೇ ಈ ರೆಮಿಡಿಯನ್ನು ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಲೋವೆರಾ ಜೆಲ್ಲನ್ನು ನೀವು ಒಂದ್ಸಲ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಿದ್ರೆ ನೀವು ಪ್ರತಿದಿನ ಬಳಸ್ಬೋದು. ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಮಾಡಿ ಬಳಸ್ಬೋದು, ಎಲ್ಲರೂ ಬಳಸ್ಬೋದು. ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. 5 ನಿಮಿಷ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಹಾಗೆ ಕಡಲೆ ಹಿಟ್ಟು ನಮ್ಮ ಸ್ಕಿನ್ನಲ್ಲಿರೋ white heads, black heads, dead ಸ್ಕಿನ್ಸನ್ನು remove ಮಾಡುತ್ತೆ. ಸ್ಕಿನ್ ನ್ಯಾಚುರಲಾಗಿ ವೈಟ್ ಆಗುತ್ತೆ. ವಿಡಿಯೋ ಇಷ್ಟ ಆಯ್ತಲ್ಲ, ರೆಮಿಡಿ ಇಷ್ಟ ಆಯ್ತಲ್ಲ, ಹಾಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಇದೆ, ನೋಡ್ತಾ ಇರಿ. Thank you.